BBMP ಒಂದು ಹೊಸ ಡೆವಲಪ್ಮೆಂಟು ಏನಪ್ಪಾ ಅದು ಅಂದಾಗ ಪಾಲಿಕೆ ಬಜಾರ್ ಅಂತ ಓಪನ್ ಮಾಡ್ತಾ ಇದ್ದಾರೆ. ಈ ತರ ಬಜಾರು ನಮಗ್ ಬೇಕಾಗಿದೆಯಾ? ಸೊ BBMP ಹೊಸದ ಆರ್ಡ್ರು, ಹಳೇದೇ ಆಗಿತ್ತು, 2011ರಲ್ಲಿ ಈ ಆರ್ಡ್ರ್ ಬಂದಿತ್ತು. ಯಾರ್ಯಾರು ವೇಕೆಂಟು ಪ್ರಾಪರ್ಟಿ ಇಟ್ಕೊಂಡಿದ್ದೀರೋ BBMP limits ಅಲ್ಲಿ ಇರೋರು, ಅವರು ಆ ಪ್ರಾಪರ್ಟಿನ ನೀಟಾಗಿ ಕ್ಲೀನಾಗಿ ಇಟ್ಕೊಬೇಕು. ಕಾಂಪೌಂಡ್ ಹಾಕಿ ಒಂದು ಗೇಟ್ ಹಾಕ್ಬೇಕು. ಒಳಗಡೆ ಕಸ ಡಸ್ಟು ಅದು ಇದು ಗೊತ್ತಿರುತ್ತಲ್ಲ, ಮಲಿನ ಮಾಡಬಾರ್ದು. ಅಕ್ಕಪಕ್ಕದ ಮನೆಯವ್ರು ಕಂಪ್ಲೇಂಟ್ ಮಾಡಿದ್ರು ಅಂದ್ರೆ BBMP ಅವ್ರು ಬಂದು ಏನಾದ್ರು ವಿಸಿಟ್ ಮಾಡಿದ್ರು ಅಂದಾಗ 100% ನಿಮಗೆ ದಂಡ ಹಾಕಿ ಹಾಕ್ತಾರೆ. ಇನ್ನು ಕೆಲವ್ರು ಏನಪ್ಪಾ ಅಂದಾಗ ವೇಕೆಂಟ್ ಲ್ಯಾಂಡ್ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದೀರಾ, ಸೊ ಕಾರ್ ಪಾರ್ಕಿಂಗ್ ಮಾಡೋರು ನಿಮ್ಮ ಟ್ಯಾಕ್ಸ್ ಅಲ್ಲಿ ಪಾರ್ಕಿಂಗ್ ಅಂತ ತೋರಿಸ್ಬಿಡಿ, ಅದು ಗೊತ್ತಾಯ್ತು ಅಂದಾಗ ಫಿಕ್ಸು ಏನ್ ಹೇಳಿ ದಂಡ. 5,000 ರೂಪಾಯಿ ಟ್ಯಾಕ್ಸ್ಗೆ 5,000ನೋ 7,000ನೋ ಬಡ್ಡಿನೇ ಇತ್ತು. ಸೊ ಆ ಬಡ್ಡಿನ ಈಗ ವೇ ಆಫ್ ಮಾಡಿದ್ದಾರೆ. ಈ ತರ ಆಫರು BBMP limits ಅಲ್ಲಿ ಇರುವ ಪ್ರಾಪರ್ಟಿಗೆ BBMP ಅವ್ರು ಕೊಡೋದು ಚಾನ್ಸೇ ಇಲ್ಲ. ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರಸ್ತುತ 2024-25ನೇ ಸಾಲಿನಲ್ಲಿ BBMP limits ಅಲ್ಲಿರುವ ಪ್ರಾಪರ್ಟಿಗಳ ಪ್ರಾಪರ್ಟಿ ಟ್ಯಾಕ್ಸ್ ಎಷ್ಟಪ್ಪ ಕಲೆಕ್ಟ್ ಆಗಿದೆ ಅಂದ್ರೆ 3,000 ಕೋಟಿಗಿಂತ ಜಾಸ್ತಿ ಆಗಿದೆ. ಹಳೆ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಇದು ಜಾಸ್ತಿ ಆಗಿದೆ. ಇದಕ್ಕೆ ಕಾರಣ ಏನ್ ಗೊತ್ತಾ? ವರ್ಷ BBMP limits ಅಲ್ಲಿರೋ ಪ್ರಾಪರ್ಟಿ ಓನರ್ಸ್ ಗಳಿಗೆ ಅದೇನ್ ಅದೃಷ್ಟನೋ ಏನ್ ಲಕ್ಕೋ ನನ್ಗೂ ಗೊತ್ತಿಲ್ಲ. ಇನ್ನೂ 2 ತಿಂಗಳು ಎಷ್ಟೇ ಎಕ್ಸ್ಟೆಂಡ್ ಮಾಡಿದ್ದಾರೆ OTS ನ, ಒನ್ ಟೈಮ್ ಸೆಟಲ್ಮೆಂಟ್ ಅಂತ. ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನಿಮ್ಮ ಹಳೆಯ ಕಂದಾಯಗಳಿಗೆ ಯಾವುದೇ ತರದ ಇಂಟ್ರೆಸ್ಟ್ ಇಲ್ಲದೆ ಪಾವತಿ ಮಾಡಕ್ಕೆ ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರ್ರಿ. ಇನ್ನು 2 ತಿಂಗಳುಗಳ ಆಫರ್ ಇದೆ. ಈ ತರ ಆಫರು BBMP limits ಅಲ್ಲಿರುವ ಪ್ರಾಪರ್ಟಿಗೆ BBMP ಅವ್ರು ಕೊಡೋದು ಚಾನ್ಸೇ ಇಲ್ಲ. ನಿಮ್ದು ಪ್ರಾಪರ್ಟಿ ಟ್ಯಾಕ್ಸ್ ಬಂದು 5,000 ಅಂತ ಇಟ್ಕೊಳ್ಳೋಣ. 5 ವರ್ಷದಿಂದ ಕಟ್ಟಿಲ್ವಾ, 25,000 ಪ್ಲಸ್ ಫೈನ್ ಹಾಕ್ತಾ ಇದ್ದಾರೆ 100-100 ರೂಪಾಯಿ ವರ್ಷಕ್ಕೆ. ಸೊ 25,500 ರೂಪಾಯಿ ಅಷ್ಟೇ ಬರುತ್ತೆ ನಿಮ್ ಟ್ಯಾಕ್ಸು. ಯಾವುದೇ ತರದ ಇಂಟ್ರೆಸ್ಟ್ ಇಲ್ಲ. ಆನ್ಯುವಲ್ಲು 9% ಕರೆಂಟ್ ಇಯರ್ಗೆ. ಸೊ ಪ್ರೀವಿಯಸ್ ಇಯರ್ಗಳಿಗೆ ಹೋದಾಗ ತಿಂಗಳಿಗೆ 2% ಬಡ್ಡಿ ಇತ್ತು, ವರ್ಷಕ್ಕೆ 24%ವರೆಗೂ ಹೋಗ್ತಾ ಇತ್ತು. ಸೊ 5 ವರ್ಷದಿಂದ ಕಟ್ಟಿಲ್ಲ ಅಂದ್ರೆ ಎಷ್ಟಾಗುತ್ತೆ ಬಡ್ಡಿ? 5,000 ರೂಪಾಯಿ ಟ್ಯಾಕ್ಸ್ಗೆ 5,000ನೋ 7,000ನೋ ಬಡ್ಡಿನೇ ಇತ್ತು. ಸೊ ಆ ಬಡ್ಡಿನ ಈಗ ವೇ ಆಫ್ ಮಾಡಿದ್ದಾರೆ. ಈ ತರ ಆಫರು ಇನ್ನೊಂದ್ಸತಿ ಸಿಗಲ್ಲ ರೀ. ಇನ್ನೂ 2 ತಿಂಗಳು ಬಿಟ್ಟಿದ್ದಾರೆ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನ ಕಟ್ಬಿಡಿ, ನಿಮಗೆ ಅಡ್ವಾಂಟೇಜ್ ಜಾಸ್ತಿ. ಸೊ ಆನ್ಲೈನಲ್ಲಿ ಕಟ್ಟೋರು ಆನ್ಲೈನಲ್ಲಿ ಕಟ್ಬೋದು, ವಾರ್ಡ್ ಆಫೀಸ್ಗೆ ಹೋಗ್ಬಿಟ್ಟು ಚಲನ್ ತಗೊಂಡು ಬ್ಯಾಂಕಲ್ಲಿ ಪೇಮೆಂಟ್ ಮಾಡೋರು ಮಾಡ್ಬೋದು. ಹಂಗೂ ನಿಮ್ಗೆ ಗೊತ್ತಿಲ್ವಾ, ಸಮಸ್ಯೆ ಇದೆಯಾ, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಚಾನಲ್ಗೆ ಫಾಲೋ ಆಗಿ ನಿಮ್ಮ ಡೀಟೇಲ್ಸ್ಗಳನ್ನ ಕಳಿಸಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನನ್ನ ಕೈಲಾದ ಹೆಲ್ಪ್ನ ನಿಮ್ಮ ಜೊತೆ ಮಾಡ್ತೀನಿ ಅಂತ ಹೇಳ್ತಾ.